Hello friends, ನಮಸ್ಕಾರ and welcome back to my YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಸೊ
ಲಡ್ಡು, ನೀ ಹೇಳಪ್ಪ ಅದನ್ನ.
ಇನ್ ಗಾಡಿ ಓಡಿಸ್ಬೇಕಂತೆ. ಸೊ ಫ್ರೆಂಡ್ಸ್, ಇವತ್ತೊಂದು ಹೊಸ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂಡ್ ಇವತ್ತು ಜಸ್ಟ್ ಮಮ್ಮಿ ಮನೆಗೆ ಬಂದೆ. ಬೆಳಗಿನ ಜಾವ ಒಂದು 8-9 ಗಂಟೆಗೆ ಬಂದ್ವಿ. 8 ಗಂಟೆಗೆ 9 ಗಂಟೆಗೆ 8-9 ಗಂಟೆಗೆ ಬಂದಿದ್ದೀವಿ. ಅಂಡ್ ಟೀ ಕಾಫಿ ಆಯ್ತು, ತಿಂಡಿ ಮಾಡಬೇಕು. ಲಡ್ಡುಮ ಕೂಡ ಫೀಡಿಂಗ್ ಮಾಡೆಲ್ಲ ಆಗಿದೆ. ಸೊ ಇವತ್ತೇನಪ್ಪಾ ಅಂತ ಅಂದ್ರೆ, ನಮ್ಮಮ್ಮ ಬೆಳಗ್ಗೆ ಬೆಳಗ್ಗೆ Vada pav ಮಾಡ್ತಾ ಇದ್ದಾರೆ. ಬೆಳಗ್ಗೆ ಬೆಳಗ್ಗೆ ಯಾಕೆ ಮಾಡ್ತಿದ್ಯಾ? ಸರಿ, ಆಮೇಲೆ ಮಾಡ್ಬೋದಾನೆ ಸಂಜೆ ಟೈಮಲ್ಲಿ.
ಅಂತ ಸುಮ್ಮನೆ ಮಾಡ್ತಾ ಇದ್ದೀನಿ.
ತಿಂಡಿಗೆ ವಡಪಾವ?
ತಿಂಡಿಗೆ ವಡಪಾವ್, ದೋಸೆ, ವಡಪಾವ್.
ಅವನಿಗೆ ಜಾಕೆಟ್ ಬೇಡ ಅಂತ ನೋಡಲ್ ಪಾಪ ಹೆಂಗ ಉದಾತವನಲ್ಲಿ. ಅದು ಬಿಚ್ಚು ಜಾಕೆಟ್ನ.
ಚಳಿ ಅಂತ.
ಚಳಿ ತೆಗಿಯ, ಬಿಸಾಕ್ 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 ಅದನ್ನ. ಕಸ ಬಿಡಿಯಕ್ಕೆ ಹೋಗು.
ಬಂದ್ಬಿಡು.
ಕಸ ಬಿಡಿಯಕ್ಕೆ ಹೋಗಮ್ಮ, ಕಸ ಬಿಡಿಯಕ್ಕೆ ಹೋಗು.
ಇದು ಒಂಥರ ಫ್ರೀ ಆಗ್ಬೋದಲ್ಲ.
ಫ್ರೀಡಮ್.
ಸೊ ಫ್ರೆಂಡ್ಸ್, ತಿಂಡಿಗೆ ಇವತ್ತು ವಡಾಪಾವು, ದೋಸೆ ಹಾಗೂ ಅನ್ನ ಕೂಡ ಇಟ್ಟಿದ್ದಾರೆ. ಅದು ಗೊತ್ತಿಲ್ಲ ಯಾಕೆ ಅಂತ. ಅಕ್ಕ ಇನ್ನು ಬಂದಿಲ್ಲ, because ನಮ್ಮ ಮುದ್ದಿನ ಅದು ಇವತ್ತು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇದೆಯಂತೆ. ಅದೇನು ಕಂಪ್ಲೇಂಟ್ ತಗೊಂಡ್ ಬರ್ತಾನೋ ಅಥವಾ ಕಾಂಪ್ಲಿಮೆಂಟ್ ತಗೊಂಡ್ ಬರ್ತಾನೋ ಗೊತ್ತಿಲ್ಲ. ಸೊ ಕಂಪ್ಲೀಟ್ ಆಗಿ ವ್ಲಾಗ್ನ ನೋಡಿ ಹಾಗೂ ವಡಾಪಾವ್ ಯಾವ ರೀತಿ ಮಾಡ್ತೀವಿ ಇದು ಕೂಡ ನಿಮಗೆ ರೆಸಿಪಿ ತೋರಿಸ್ತೀನಿ. ಸೊ ಕಂಪ್ಲೀಟ್ ಆಗಿ ನೋಡಿ, ಇಷ್ಟ ಆದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಗಾಡಿ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ, ಇದು ಲಕ್ಷಿತ್ಗೆ ತಗೊಂಡಿರುವಂತ ಗಾಡಿ. ಇದು ಇನ್ನೂ ತುಂಬಾ ಚೆನ್ನಾಗಿ ಬಾಳಿಗೆ ಬಂದಿದೆ, ಟಚ್ ವುಡ್. ಅಂಡ್ ನಾನು, ಅಕ್ಕ, ನಂದು, ಜೀಜು ಸಹ ಕುತ್ಕೋತಾರೆ. ಇನ್ನು ಅರುಣ್ ಕುತ್ಕೊಂಡು ಟ್ರೈ ಮಾಡಿಲ್ಲ. ಅರುಣ್ ಕುತ್ಕೊಂಡ್ರೆ ಮೇ ಬಿ ಮುರಿದೋಗುತ್ತೇನೋ.
ನೀನ್ ಕೂತ್ಕೊಂಡೆ ಮುರಿದೋಗಿಲ್ಲ ಅಂದ್ರೆ ನಾನು ಕೂತ್ಕೊಂಡು ಮುರಿದೋಗಲ್ಲ.
ಒಂಥರ ಸ್ಟ್ರೆಸ್ ಬಸ್ಟರ್ ಫ್ರೆಂಡ್ಸ್ ಇದು. ನಿಜವಾಗ್ಲೂ ಒಂಥರ ರಿಯಲ್, ಒಂಥರ ಏನಂತ ರಿಯಲ್ ಗಾಡಿ ಓಡಿಸ್ದಂಗೆ ಫೀಲ್ ಕೊಡುತ್ತೆ ಇದು. ಒಂಥರ ತುಂಬಾ ಚೆನ್ನಾಗಿದೆ. ಸೊ ಅವಾಗ ಅವಾಗ ಓಡಿಸ್ತಾ ಇರ್ತೀನಿ ಈ ಗಾಡಿನ. ಸ್ವಲ್ಪ ಒಂಥರ ಖುಷಿ ಅನ್ಸುತ್ತೆ. ನಾನೇ ಒಂದು ಚಿಕ್ಕ ಹುಡುಗಿ ಅನ್ಸುತ್ತೆ ಈ ಗಾಡಿ ಓಡಿಸ್ಬೇಕಾದ್ರೆ. ಮುಂಚೆ ಲಕ್ಷಿತ್ನ ಕೂರ್ಸ್ಕೊಂಡು ಓಡಿಸ್ತಾ ಇದ್ದೆ, ಇವಾಗ ಲಡ್ಡುನ ಕೂರ್ಸ್ಕೊಂಡು ಓಡಿಸ್ತೀನಿ. ಲಡ್ಡು ಅಲ್ಲಿ ಹಾಯ್ ಹೇಳು. ಹಾಯ್ ಉಮ್ಮ ಉಮ್ಮ. ಓಕೆ, ಬಾಯ್.
ಅಮ್ಮ ಹೋಯ್ತಮ್ಮ, ಅಮ್ಮ ಹೋಯ್ತು ನೋಡು, ಹೋಯ್ತು ಹೋಯ್ತು, ಅಮ್ಮ ಹೋಯ್ತು, ಅಮ್ಮ ಹೋಯ್ತು, ಅಮ್ಮ ಹೋಯ್ತು.
ಯಾಕೋ ನೀನ್ ಆ ಗಾಡಿ ಓಡಿಸು, ನಾನು ಈ ಗಾಡಿ ಓಡಿಸ್ತೀನಿ. ಓಕೆ ಫ್ರೆಂಡ್ಸ್, ವಡಪಾವ್ ಮಾಡೋಕ್ಕೆ ನಮ್ಮಮ್ಮ ಇವಾಗ ಚಟ್ನಿ ತಯಾರಿ ಮಾಡ್ತಾ ಇದ್ದಾರೆ. ಸೊ ಇದು ಬಂದು ಗ್ರೀನ್ ಚಟ್ನಿ ಫ್ರೆಂಡ್ಸ್. ಆ್ಯಂಡ್ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಗೂ ಶುಂಠಿ. ಸೊ ಇಷ್ಟೆಲ್ಲ ಬೇಕು. ಆ್ಯಂಡ್ ಫ್ರೆಂಡ್ಸ್, ಇದು ವಡಪಾವ್ ಪಲ್ಯ ಮಾಡೋದಕ್ಕೆ ಬೇಕಾಗಿರುವಂಥ ಒಂದು ಇಂಗ್ರೀಡಿಯೆಂಟ್ಸು. ಸೊ ಫಸ್ಟು ಬಂದು ಹಸಿರು ಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಈರುಳ್ಳಿ ಹಾಗೂ ಅಮೂಲ್ ಬಟರು. ಸೊ ಅಮೂಲ್ ಬಟರ್ ತುಂಬಾ ಇಂಪಾರ್ಟೆಂಟ್ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ನೀವು ಇಲ್ಲಿ ನೋಡ್ಬೋದು, ನಮ್ಮಮ್ಮ ಬಂದು ಶುಂಠಿ ಆಗಲಿ, ಹಸಿರು ಮೆಣಸಿನ್ಕಾಯಿ ಆಗಲಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಫುಲ್ ತುಂಬ ಸಣ್ಣಗೆ ಹಚ್ಚಿದ್ದಾರೆ.
Hi mummy, ಹೇಗಿ
hi, ಎಲ್ಲರೂ ಚೆನ್ನಾಗಿದ್ದೀರಾ? ನಾವೆಲ್ಲರೂ ಚೆನ್ನಾಗಿದ್ದೀವಿ. ಇವತ್ತು ನಮ್ಮನೇಲಿ ಬೆಳಗ್ಗೆ ಬೆಳಗ್ಗೆನೆ Vada pav.
Vada pav. So vada pav special ಇವತ್ತು ಯಾಕೆ ಬೆಳಗ್ಗೆ ಬೆಳಗ್ಗೆ?
ಅಲ್ಲಿ ಅಂದು ಅಂದು ಲಚ್ಚು ಬತ್ತಾಳೆ ನಾಳೆ, ಅಕ್ಕ ಬತ್ತಾಳೆ ನಾಳೆ, ಇವತ್ತು Vada pav ಮಾಡೋಣ ಮಮ್ಮಿ ಅಂತ. ಅದಕ್ಕೆ ಇವತ್ತು Vada pav ಮಾಡ್ತಾ ಇದೀವಿ.
ಓಕೆ ಫ್ರೆಂಡ್ಸ್, ಮಮ್ಮಿ ಇದು ಯಾವ ಸ್ಟೈಲ್ Vada pav ಮಮ್ಮಿ? ಇದು ಮಮ್ಮಿ ಸ್ಟೈಲ್ ವಡಾಪಾವ್ನಾ ಅಥವಾ ಹೇಗಿದು?
ಹೆಂಗಾದ್ರು ಅನ್ಕೊಳ್ಳಿ.
ಓಕೆ ಫ್ರೆಂಡ್ಸ್, ನಮ್ಮಮ್ಮ Vada pav ತುಂಬ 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 ಚೆನ್ನಾಗಿ ಮಾಡ್ತಾರೆ. ಒಂದ್ಸತಿ ಮಾಡಿದ್ರು, ಶೇರ್ ಮಾಡಿದ್ದೀನಿ ರೆಸಿಪಿ, ಮತ್ತೆ ಇನ್ನೊಮ್ಮೆ ಮಾಡ್ತಾರಲ್ಲ, ಸೊ ಮತ್ತೆ ಶೇರ್ ಮಾಡ್ತಾ ಇದ್ದೀನಿ. ಮಮ್ಮಿ ಸ್ಟಾರ್ಟಾ?
ಹಾಂ, ಇದು ಮೆಣಸಿನ್ಕಾಯಿನೂ ಸ್ವಲ್ಪ ಹುರ್ಕೊಳ್ಳೋಣ.
ಓಕೆ. ಹಾಂ
ಈಗ ನೋಡಿ, ಹಿಂಗೆ ಹಿಂಗೆ ಮುರ್ದ್ಬಿಟ್ಟು ಹಾಕಿ, ಇಲ್ಲಾಂದ್ರೆ ಧಡ್ ಬುಡ್ ಅಂದ್ಬಿಡ್ತದೆ.
ಹಾಂ
ಪರವಾಗಿಲ್ಲ, ಏನಾಗಲ್ಲ.
ಹಾಂ
ಮದ್ದಿಗೆ ದಿಗ್ಲಾದರೂ ಹಾಕ್ಬೋದು, ಮುರಿದಾದ್ರೂ ಹಾಕ್ಬೋದು. ನಾನು ಒಂದು ಸ್ವಲ್ಪ ಮುರಿದ್ಬಿಟ್ಟು ಹಾಕ್ತಾ ಇದ್ದೀನಿ.
ಹಾಂ ಸರಿ. ಸೊ ಇವಾಗ ನಮ್ಮ ಒಂದು ಕಡಾಯಿಲಿ ಒಂದು ಸ್ವಲ್ಪ ಎಣ್ಣೆ. ಮಮ್ಮಿ ಇಷ್ಟೇ ಎಣ್ಣೆ ತಗೊಂಡಿದ್ಯಲ್ಲ?
ಅದು ಜಾಸ್ತಿ ಎಣ್ಣೆ ಹಾಕ್ಬಿಟ್ರೆ ವಡಾಪಾವ್ಗೆ ಉಂಡೆ ಮಾಡೋಕ್ಕಾಗಲ್ಲ, ಅದಕ್ಕೆ ಕಮ್ಮಿ ಎಣ್ಣೆ ಹಾಕೊಂಡಿರೋದು.
ಹಾಂ ಓಕೆ.
ಇದು ಸೈಡ್ ಡಿಶ್ಗೆ
ಅದೇ ಸೈಡ್ ಮೆಣಸಿನ್ಕಾಯಿಗೆ.
ಮೆಣಸಿನ್ಕಾಯಿ ಜಾಸ್ತಿ ಹಾಕೊಂಡಿಲ್ಲ, ಸುಮ್ಮನೆ ಬೇಡ, ವೇಸ್ಟ್ ಮಾಡ್ತಾರಲ್ವಾ.
ಹಾಂ,
ಈಗ ಇದಕ್ಕೊಂಚೂರು
ಉಪ್ಪಾ.
ಅಷ್ಟೇ, ಇದ್ರದ್ದು ಮುಗೀತು.
ಸೊ ಸೈಡ್ಸ್ ರೆಡಿ ಆಗಿದೆ ಫ್ರೆಂಡ್ಸ್. ಆ್ಯಂಡ್ ಇಲ್ಲಿ ನೋಡ್ಬೋದು ಮಮ್ಮಿ ಒಂದು ಬಾಂಡ್ಲಿಲಿ ಅಂದ್ರೆ ಒಂದು ಕಡಾಯಿಲಿ ಸ್ವಲ್ಪನೇ ಎಣ್ಣೆ ಹಾಕೊಂಡಿರೋದು. Because ಉಂಡೆ ಮಾಡಬೇಕಾದ್ರೆ ಉಂಡೆ ಕರೆಕ್ಟಾಗಿ ಬರಲ್ಲ, ಒಡೆದೋಗುತ್ತೆ ಅಂತ ಅನ್ಕೊಂಡು ಎಣ್ಣೆ ಸ್ವಲ್ಪ ಹಾಕೊಂಡಿರೋದು. ಆ್ಯಂಡ್ ಆ ಎಣ್ಣೆಗೆ ಒಂದು ಸ್ವಲ್ಪ ಸಾಸಿವೆ, ಸಾಸಿವೆ ಚಟಾಪಟ ಚಟಾಪಟ ಅನ್ಬೇಕು. ನೆಕ್ಸ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಸಾಸಿವೆ.
ಜೀರಿಗೆ,
ನೆಕ್ಸ್ಟು ನಾನು ನಿಮ್ಗೆ ಇವೆಲ್ಲ ಆಲ್ರೆಡಿ ತೋರಿಸಿದ್ದೀನಿ ಫ್ರೆಂಡ್ಸ್.
ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಗ್ಯಾಸ್ಟ್ರಿಕ್ ಅಂತಾರಲ್ವಾ, ಅದಕ್ಕೋಸ್ಕರ ಶುಂಠಿ ಹಾಕ್ತಾ ಇದ್ದೀನಿ.
ಹಾಂ ಹಾಂ ಓಕೆ, ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತ ಶುಂಠಿ.
ಹಾಂ, ಶುಂಠಿ
ಓ ಸರಿ ಸರಿ.
ಚೂರು ಹಿಂಗು, ಚೂರು ಜೀರ್ಣ ಚೆನ್ನಾಗಾಗಲಿ ಅಂತ.
ಹಾಂ ಸರಿ ಸರಿ.
ಆಯಿತಾ?
ಹಾಂ
ಇದು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಹಾಂ ಹಾಂ ತುಂಬ ಸಣ್ಣ ಕಚ್ಚಿದೆಯಲ್ಲ ಒಮ್ಮೆ ಇದನ್ನೆಲ್ಲ. ನೆಕ್ಸ್ಟು
ಇವಾಗ ಇದಕ್ಕೊಂದೇ ಒಂದು ಈರುಳ್ಳಿ,
ಒಂದು ಈರುಳ್ಳಿ.
ದಪ್ಪದು, ಸಣ್ಣವರ ಎರಡು.
ಹಾಂ ಸರಿ.
ಒಂದು ಸ್ವಲ್ಪ ಅರಿಶಿನ.
ಅರ್ಶಿನ ಪುಡಿ,
ಓಕೆ, ರುಚಿಗೆ ತಕ್ಕಷ್ಟು Okay, done.
ಉಪ್ಪು. ಧನಿಯಾ ಕಾಳು ಹಾಕ್ಬೇಕು ಇದಕ್ಕೆ. ಧನಿಯಾ ಕಾಳು, ಅಕ್ಕ ಧನಿಯಾ ಬೀಜ ಇರ್ತದಲ್ಲ, ಅದ್ರದ್ದು ಕಾಳು ಒಂದು 4 ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು.
ಹಾಂ ಹಾಂ
ಧನಿಯಾ ಮನೇಲಿಲ್ಲ, ಖಾಲಿ ಆಗ್ಬಿಟ್ಟೈತೆ. ಧನಿಯಾ ಪೌಡ್ರ್ ಐತೆ, ಧನಿಯಾ ಇಲ್ಲ.
ಹ್ಞೂ ಕರೆಕ್ಟ್. ಧನಿಯಾ ಕಾಳು ಹಾಕ್ತಾರಲ್ಲ, ಚೆನ್ನಾಗಿರುತ್ತೆ ಟೇಸ್ಟು.
ಇಷ್ಟಾದಮೇಲೆ ಆಲೂಗೆಡ್ಡೆ.
ಓಕೆ, ಬೇಯಿಸಿರೋ ಆಲೂಗೆಡ್ಡೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇಟ್ಟೈತೆ, ಅದನ್ನ ಹಾಕಿರೋದು. ಎಷ್ಟು ಆಲೂಗೆಡ್ಡೆ ತಗೊಂಡಿದ್ಯಾ ಮಮ್ಮಿ?
4
4 ಅಷ್ಟೇನಾ?
ಮೀಡಿಯಮ್ ಸೈಜು 4, ಚಿಕ್ಕವಾದ್ರೆ ಒಂದು 5. 10 Vada pav ಆಯ್ತವೆ.
ಹಾಂ ಸರಿ.
ಈಗ ಇದೇ ಪಲ್ಯದಲ್ಲಿ ಅರುಣಿಗೆ ಒಂಚೂರ ದೋಸೆ ಮಾಡಿಕೊಡ್ಬೇಕು.
ಇದೇ ಪಲ್ಯದಲ್ಲಿ ದೋಸೆನಾ?
ಏಕೆ ಇದನ್ನು ಆಲೂಗೆಡ್ಡೆ ಪಲ್ಯನೇ ಅದ. ಇದೇ ಪಲ್ಯದಲ್ಲಿ ಅರುಣ್ ಅವ್ರಿಗೆ ದೋಸೆ,
ದ್ವಾಸೆ ಅಷ್ಟೇ, ಪಲ್ಯ ರೆಡಿ.
ಪಲ್ಯ ರೆಡಿ.
ಓಕೆ ಫ್ರೆಂಡ್ಸ್, ನಮ್ಮದು ಆಲೂಗೆಡ್ಡೆ ಪಲ್ಯ ವಡಾಪಾವ್ಗೆ ರೆಡಿ ಆಗಿದೆ. ತುಂಬಾನೇ ಈಸಿ ಹಾಗೂ ಸಿಂಪಲ್ ಆಗಿ ಮಾಡ್ಬೋದು. ನೀವು ಸಹ ಟ್ರೈ ಮಾಡಿ.
ಏನೋ ಗೊತ್ತಿಲ್ಲ, ಮಾಡಿದ್ದೀನಿ. ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಅಂತ ಹೇಳಿ. ನಮಗಿಂತ ಚೆನ್ನಾಗಿ ಮಾಡ್ತೀರಾ ಗೊತ್ತು, ಏನೋ ನಾವಿಷ್ಟು ಮಾಡ್ತಾ ಇದ್ದೀವಿ.
ನೀನು ಚೆನ್ನಾಗೇ ಮಾಡ್ತೀಯ ಕಣ್ ಬಾರೋಮಿ. ಮಮ್ಮಿ ತುಂಬಾ ಜನ ಕೇಳಿದ್ದಾರೆ ನಿಮ್ಮಮ್ಮ ಮಾಡೋ ಮಟನ್ ಬಿರಿಯಾನಿ ರೆಸಿಪಿ ತೋರಿಸಿ ಅಂತ.
ಆಯ್ತು, ನಾಳೆ ಮಾಡ್ಕೊಂಗಾರೆ. ಕೊತ್ತಂಬರಿ ಸೊಪ್ಪು
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ ಫ್ರೆಂಡ್ಸ್,
ಅಷ್ಟೇ
ಅಷ್ಟೇ, ಪಲ್ಯ ರೆಡಿ.
ರೆಡಿ. Gas off.
And ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಪಾವು ಕೂಡ ನಂದು ತಂದಿದ್ದಾಳೆ. ಸೊ ಇದು ಬಂದು ನಮ್ಮ ಪಾವ್ ಭಾಜಿ ಇದು ಪಾವ್ ಇತ್ತಲ್ಲ, ಸೊ ಅದೇ ಒಂದು ಪ್ಯಾಕೆಟ್ ತಂದ್ಲು. ಇದು ಅಂಗಡಿಲೇ ಸಿಗುತ್ತೆ ಬೇಕಾದ್ರೆ ಪಾವು ಪ್ಯಾಕೆಟು.
ಆನ್ಲೈನಲ್ಲೂ ಸಿಗುತ್ತೆ, ಅಂಗಡಿಲಿ ಸಿಗುತ್ತೆ.
ಆನ್ಲೈನು, ಅಂಗಡಿ, ಬೇಕ್ರಿ ಎಲ್ಲದರಲ್ಲೂ ಸಿಗುತ್ತೆ ಪಾವು. ಪಲ್ಯ ರೆಡಿ, ಪಾವು ರೆಡಿ, ವಡಪಾವ್ ತಿನ್ನೋದಿಕ್ಕೆ ನಾವು ರೆಡಿ.
ಅದಕ್ಕಿನ್ನೂ ಮಸಾಲ ಮಾಡ್ಕೋಬೇಕು.
ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಸ್ಟೆಪ್ ಬಂದು ವಡೆ ಮಾಡೋದಕ್ಕೆ ನಮ್ಮಮ್ಮ ಸ್ವಲ್ಪ ಕಡಲೆ ಹಿಟ್ಟು ತಗೊಂಡಿದ್ದಾರೆ. ಅದಕ್ಕೆ ಒಂದು ಸ್ವಲ್ಪ ಚಿಲ್ಲಿ ಪೌಡರು, ಒಂದು ಸ್ವಲ್ಪ ಉಪ್ಪು, ಲೈಟಾಗಿ ಸೋಡಾ ಫ್ರೆಂಡ್ಸ್, ಜಾಸ್ತಿ ಆಗಬೇಡಿ, ಲೈಟಾಗಿ ಹಾಕಿ ಸೋಡಾ
ಅಷ್ಟೇ.
ಅಷ್ಟೇ. ಆ್ಯಂಡ್ ಇವಾಗ ಇದನ್ನ ಕಲಿಸ್ಬೇಕು. ಸೊ ಅದು ಮಿಕ್ಸ್ ಮಾಡಬೇಕಾದ್ರೆ ಫ್ರೆಂಡ್ಸ್ ಕನ್ಸಿಸ್ಟೆನ್ಸಿ ಬಂದು ಸ್ವಲ್ಪ ತೆಳುವೇ ಇರಲಿ, ಜಾಸ್ತಿ ಗಟ್ಟಿ ಮಾಡೋಕ್ಕೆ ಹೋಗಬೇಡಿ. ಮಾಡಿ.
ಸರಿ.
ಓಕೆ ಫ್ರೆಂಡ್ಸ್, ನೋಡ್ಬೋದು ನಮ್ಮ ಆಲೂಗೆಡ್ಡೆ ಪಲ್ಯ ರೆಡಿಯಾಗಿತ್ತು ಆವಾಗಲೇ. ಆ್ಯಂಡ್ ಅದಕ್ಕೆ ಸ್ವಲ್ಪ ಉಂಡೆ ಕೂಡ ಮಾಡಿದ್ದೀವಿ. ಸೊ ಉಂಡೆ ಬಂದು ಫ್ರೆಂಡ್ಸ್ ಸ್ವಲ್ಪ ಚಿಕ್ಕದೇ ಮಾಡ್ಕೊಳ್ಳಿ, ತೀರಾ ದೊಡ್ಡದು ಮಾಡೋಕ್ಕೆ ಹೋಗಬೇಡಿ, because pav ಚಿಕ್ಕದಲ್ವಾ, ಸೊ ಅದ್ರ ಪ್ರಕಾರನೇ ಉಂಡೆನೂ ಮಾಡಬೇಕು, ಅಂದರೆ ಆಲೂಗೆಡ್ಡೆ ಉಂಡೆ. ಇಲ್ಲಾಂದರೆ ಪಾವು ಆಚೆ ಬಂದುಬಿಟ್ರೆ ಆಮೇಲೆ ತಿನ್ನೋಕೆ ಚೆನ್ನಾಗಿರಲ್ಲ. ಆ್ಯಂಡ್ ಈ ಒಂದು ಹಿಟ್ಟು ಕಡಲೆ ಹಿಟ್ಟನ್ನ ಕಳಿಸಿದ್ನ ನಿಮಗೆ ತೋರಿಸಿದ್ನಲ್ಲ, ಸೊ ಅದಕ್ಕೆ ಡಿಪ್ ಮಾಡಿಬಿಟ್ಟು ಇವಾಗ ಎಣ್ಣೆ ಒಳಗೆ ಹಾಕೋದಷ್ಟೇ ಫ್ರೆಂಡ್ಸ್. ತುಂಬಾ ಈಸಿಯಾಗಿ ಮಾಡ್ಬೋದು, ಲಿಟ್ರಲಿ ಒಂದು 5 ನಿಮಿಷದಲ್ಲೇ ಮಾಡ್ಬೋದು ಅಂತಲೇ ಹೇಳ್ಬೋದು, ಜಾಸ್ತಿ ಟೈಮೇನು ತಗೊಳ್ಳಲ್ಲ. ಸೊ ನೀವು ಕೂಡ ಟ್ರೈ ಮಾಡಿ ಹಾಗೂ ನನಗೆ ಕಾಮೆಂಟ್ ಮಾಡಿ, ಓಕೆನಾ? ನಂದು ನಂದು ಗುಮ್ಮ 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 ನೋಡೆ, ಬೆಳಗ್ಗೆ ಬೆಳಗ್ಗೆ ನನ್ನ ಸಬ್ಸ್ಕ್ರೈಬರ್ಸ್ನ ನೋಡೆ, ದಿನ ಚೆನ್ನಾಗಿ ಹೋಗುತ್ತೆ. ಈ 12 ಗಂಟೆಗೆ ಯಾರನ್ನ ಎದ್ದೇಳ್ತಾರೆ ನೋಡಿ.
ಹಾ, 12 ಗಂಟೆನಾ? 10:45.
10:45 ಏನ್ ದೊಡ್ಡ, ಏನ್ 6 ಗಂಟೆನಾ? ನಾಚಿಕೆ ಆಗ್ಬೇಕು ಹೆಣ್ಮಕ್ಳು ಯಾರನ್ನ 10:45ಕ್ಕೆ ಎದ್ದೇಳ್ತಾರ, ನಾಚಿಕೆ ಆಗಲ್ವಾ ನಿಂಗೆ?
ನನ್ನಷ್ಟು ಕೆಲಸ ಮಾಡು.
ನಿನ್ನಷ್ಟು ಕೆಲಸ ಮಾಡು, ನೀನ್ ನನ್ನಷ್ಟು ಕೆಲಸ ಮಾಡು.
ಅಪ್ಪ ನೋಡಿದ್ದೀನಿ.
ಹಾಕ್ಬಿಡ್ಲ ನಾನು? ತಡಿ, ಮುಚ್ತೀನಿ. ಸೂಪರಾಗಿ ಬಂದದ್ದು.
ಫ್ರೆಂಡ್ಸ್ ನೋಡ್ತಾ ಇರಲ್ಲ ಎಷ್ಟು ಈಸಿ ಇದು ಮಾಡೋದು ಅಂತ. ಸೊ ಇದೇ ಥರ ಎಲ್ಲ ಆಲೂಗೆಡ್ಡೆದು ಈ ಥರ ಉಂಡೆ ಮಾಡಿ ಎಣ್ಣೆ ಒಳಗೆ ಹಾಕಿದ್ವಿ. ಆ್ಯಂಡ್ ಒಬ್ಬೊಬ್ಬರಿಗೆ ಎರಡೆರಡು vada pav ಅಂತ ಅಂದರೆ ನಾವು ಒಂದು 10ರಿಂದ 15 vada pav ಅಷ್ಟು ಮಾಡಿದ್ವಿ. ಅಂದರೆ ಏನಾಯಿತು ಅಂದರೆ ನಮ್ಗೆ ಹತ್ರ ವಡ ಇತ್ತು, ಬಟ್ ಪಾವು ನಾವು ಬೆಳಗ್ಗೆ ಹಾಲಲ್ಲಿ ಪಾವು ಡಿಪ್ ಮಾಡ್ಕೊಂಡು ತಿಂದ್ವಾ, ಸೊ ಪಾವು ಒಂದು ಸ್ವಲ್ಪ ಕಡಿಮೆ ಆಯಿತು ಅಷ್ಟೇ. ಇಲ್ಲಾಂದರೆ ಇನ್ನೂ vada pav ಮಾಡ್ಬೋದಿತ್ತು. ನಾವು ಪಾವು ನೋಡಿಬಿಟ್ಟು ಸ್ವಲ್ಪ ಹಾಲಲ್ಲಿ ತಿನ್ನೋಣ ಅಂತ ಅಂದ್ಕೊಂಡು ಹಂಗೆ ತಿನ್ಬಿಟ್ವಿ. ಸೊ ತುಂಬಾ ಚೆನ್ನಾಗಿ ಬಂತು ವಡೆ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬಂದಿದೆ, ಟೇಸ್ಟು ತುಂಬ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಇದಾದಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಫ್ರೆಂಡ್ಸ್, ಒಂದು ಪ್ಯಾನ್ ತಗೊಳ್ಳಿ. ಪ್ಯಾನ್ಗೆ ಒಂದು ಸ್ವಲ್ಪ ಲೈಕ್ ಒಂದು 2 ನಿಮಿಷ ಕಾಸಿ ಫ್ರೆಂಡ್ಸ್. ಆ್ಯಂಡ್ ಇದರಲ್ಲಿ ಸ್ವಲ್ಪ ದೋಸೆ ಮಾಡಿದ್ದು, ಅದಕ್ಕೆ ಪ್ಯಾನ್ ಈ ಥರ ಕಾಣಿಸ್ತಾ ಇದೆ. ಪ್ಲೀಸ್ ಇದಕ್ಕೆ ಬೇಜಾರು ಮಾಡ್ಕೋಬೇಡಿ, ಓಕೆನಾ? ಸೊ ಪ್ಯಾನ್ ಸ್ವಲ್ಪ ಹೀಟ್ ಆದಮೇಲೆ ಒಂದು ಸ್ಪೂನಷ್ಟು 2 ಸ್ಪೂನಷ್ಟು ಬಟರ್ ಹಾಕೊಳ್ಳಿ. ಅಮೂಲ್ ಬಟರ್ ಹಾಕೊಳ್ಳಿ ಫ್ರೆಂಡ್ಸ್. ಅಮೂಲ್ ಬಟರ್ ಹಾಕೊಂಡ್ರೆ ಏನು ಗೊತ್ತಾ, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಥರ ಬಟರ್ ಹಾಕಿ ಸ್ವಲ್ಪ ಮೆಲ್ಟ್ ಆದಮೇಲೆಲ್ಲ ಪಾವ್ನ ಒಂದು ಸ್ವಲ್ಪ ಲೈಟಾಗಿ ಹೀಟ್ ಮಾಡಿ, ಅಂದರೆ ಸ್ವಲ್ಪ ಬೇಯಿಸಿ. ಸೊ ಪಾವ್ನ ಫ್ರೆಂಡ್ಸ್ ಮಧ್ಯದಲ್ಲಿ ಕಟ್ ಮಾಡಿಬಿಟ್ಟಿಯಲ್ಲ, ಈ ಥರ ಬಟರ್ ಮೇಲೆ ಹಾಕಿ ಅಷ್ಟೇ, ನಮ್ಮ ಆಲ್ಮೋಸ್ಟ್ ವಡಾಪಾವ್ ಇನ್ನೇನು ರೆಡಿ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಮಮ್ಮಿ ಇದ್ರ ಜೊತೆ ಒಂದು ರೆಡ್ ಪುಡಿ ಕೂಡ ಮಾಡಿದರು, ರೆಡ್ ಪುಡಿ ತುಂಬ ಚೆನ್ನಾಗಿತ್ತು ಅದು ಕೂಡ. ಬಟ್ ನಾನು ಅದನ್ನ ಶೂಟ್ ಮಾಡೋಕ್ಕೆ ಹೋಗಿಲ್ಲ, because ಇನ್ನೇನು ವಡಾಪಾವ್ ರೆಡಿ ಆಯ್ತಲ್ಲ, ಸೊ ತಿನ್ನೋಕ್ಕೆ ಅಂತ ಹೊರಟೆ. ನಮ್ಮ ಅದೇ ಗ್ಯಾಪಲ್ಲಿ ವಡಾಪಾವ್ದು ರೆಡ್ ಪುಡಿ ಕೂಡ ಮಾಡಿದರು. ನೆಕ್ಸ್ಟ್ ಟೈಮ್ ಮಾಡ್ಬೇಕಾದ್ರೆ ಮತ್ತೆ ತೋರಿಸ್ತೀನಿ ನಾನು, ಸರಿನಾ? ಸೊ ನೋಡ್ಬೋದು ಪಾವ್ ರೆಡಿ ಆಗಿದೆ. ಇವಾಗ ವಡ ಹಾಕೊಳ್ಳೋದು. ಚಟ್ನಿಗೆ ಕೂಡ ನಾನು ನಿಮ್ಗೆ ಆಲ್ರೆಡಿ ತೋರಿಸಿದೆ ನಾನು ಚಟ್ನಿಗೆ ಏನೆಲ್ಲ ಹಾಕ್ತೀನಿ ಅಂತ, ಬಟ್ ರುಬ್ಬಬೇಕಾದ್ರೆ ಅದು ಮಾಡಲಿಲ್ಲ. ನೋಡಿ, ಇದೇ ಪುಡಿ ಹೇಳಿದ್ದು ನಾನು, ರೆಡ್ ಕಲರ್ ಪುಡಿ ಮಮ್ಮಿ ಮಾಡಿದ್ದು. ಸೊ ಸ್ವಲ್ಪ ಪುಡಿ ಹಾಕ್ಬಿಟ್ಟು ಬೇಕಾದ್ರೆ ಗ್ರೀನ್ ಚಟ್ನಿ ಕೂಡ ಹಾಕೊಳ್ಳಿ. ಗ್ರೀನ್ ಚಟ್ನಿಗೆ ನಾವು ಏನೆಲ್ಲ ಹಾಕ್ತೀವಿ ಅಂತ ನಮಗೆ ಸ್ಟಾರ್ಟಿಂಗಲ್ಲೇ ತೋರಿಸಿದ್ದೀನಿ, ಅದನ್ನ ಹಾಕಿ ಸಕ್ಕತ್ತಾಗಿರುತ್ತೆ. If in case ನಿಮಗೆ ಜಾಸ್ತಿ ಸ್ಪೈಸಿ ಬೇಡ, ನಿಮಗೆ ಖಾರ ಬೇಡ ಅಂತ ಅಂದರೆ ಈ ಒಂದು ಪಾರ್ಟ್ನ ನೀವು ಸ್ಕಿಪ್ ಮಾಡ್ಕೋಬೋದು. ಫ್ರೆಂಡ್ಸ್, ಆನೆಸ್ಟಾಗಿ ಹೇಳಬೇಕು ಅಂತಂದರೆ ನಮ್ಮ ಮಮ್ಮಿಗೆ ಬೆಳಗ್ಗೆನೇ ಹೇಳಿದ್ದೆ, ಮಮ್ಮಿ ನಾನೇ ವಡಪಾವ್ ಮಾಡ್ಕೊಂಡು ಶೂಟ್ ಮಾಡ್ತೀನಿ ಅಂತ. ಬಟ್ ಅಮ್ಮ ಇಲ್ಲ ಇಲ್ಲ, ನಾನು ವಡಪಾವ್ ಮಾಡ್ತೀನಿ, ನೀನು ಶೂಟ್ ಮಾಡು, because ನೀನು ಮಾಡಿ ಶೂಟ್ ಮಾಡಿ ತಿನ್ನೋಷ್ಟ್ರಲ್ಲಿ ತುಂಬ ಲೇಟ್ ಆಗುತ್ತೆ ಅಂತ ಅಂದರು. So yes, vada pav ready friends. And ನಿಜವಾಗ್ಲೂ ಹೇಳಬೇಕು, ನನ್ನ ಒಂದು ಯೂಟ್ಯೂಬು ಎಷ್ಟು ವ್ಯೂಸ್ ಬಂದರು ಫ್ರೆಂಡ್ಸ್, ಒಂದು ಲಕ್ಷ ವ್ಯೂಸ್ ಬಂದರು ಅಥವಾ 1,000 ವ್ಯೂಸ್ ಬಂದ್ರಲ್ಲ, ಅದಕ್ಕೆ 100% ಎಫರ್ಟ್ಸ್ ನನ್ನ ಫ್ಯಾಮ್ಲಿಗೆ ನಾನು ಕೊಡಬೇಕು, because ಅವರ ಸಪೋರ್ಟ್ ಇಲ್ದೇ ನಾನು ಯೂಟ್ಯೂಬ್ ಮಾಡೋಕ್ಕೆ ಆಗಲ್ಲ. And yes, coming back, vada pav ready ಆಗಿದೆ ನೋಡಿ. ಗರಂ ಗರಂ ಬಿಸಿ ಬಿಸಿ ಅಮ್ಮ special Bombay vada pav ready. Okay friends, ಇಲ್ಲಿ ನೋಡ್ಬೋದು ಮಮ್ಮಿ ಸ್ಟೈಲ್ ವಡಾಪಾವ್, ಅಮ್ಮಾಸ್ ವಡಾಪಾವ್ ರೆಡಿ ಆಗಿದೆ. ನೋಡೋಕೆ ತುಂಬಾ ಸಕ್ಕತ್ತಾಗಿ ಕಾಣಿಸ್ತೈತೆ ಮಮ್ಮಿ. ಅಳಿಯಂಗೋಸ್ಕರ ನಮ್ಮಮ್ಮ ಫಸ್ಟ್ ಬಿಸಿ ಬಿಸಿ ಬೇಗ ಬೇಗ ಮಾಡಿದ್ರು. ಟಡಾನ್, ton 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 ton.
ಬೇರೆ ಪ್ಲೇಟಲ್ಲಿ ಸರ್ವ್ ಮಾಡ್ಬೇಕಾಯ್ತು.
ಪರವಾಗಿಲ್ಲ, ಯಾವ ಪ್ಲೇಟ್ ಆದರೂ ಸರಿ, ತಿನ್ನಿ ತೇಗಿ.
ಆಯ್ತಾ? ಈ ತಟ್ಟೆ ನೋಡಿದ್ರೆ ಇನ್ನು ಅನ್ಕೊಂತಾರೆ ಎಷ್ಟು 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 ಕಾಯ್ತಾವನು ಅಂತ. ಯಾಕೆ? ಹ್ಮ್ ಹ್ಮ್ ಹ್ಮ್
ನಿಮಗೆ ಎಷ್ಟು ಝೂಮ್ ಆಗುತ್ತೋ ಅಷ್ಟು ಝೂಮ್ ಮಾಡ್ತೀನಿ ನೀನು ಎಕ್ಸ್ಪ್ರೆಷನ್ ಕ್ಯಾಪ್ಚರ್ ಮಾಡೋಕ್ಕೆ. ಏನು ಮಾಸ್ಟರ್ ಶೆಫ್ ಮಾಡ್ತಾ ಇದ್ದೀರಾ? 10 ನಿಮಿಷ ತಿನ್ಬಿಟ್ಟು ಆಮೇಲೆ ಚೆನ್ನಾಗಿದೆ ಅಂತ ಹೇಳೋಕ್ಕೆ.
ಅಯ್ಯೋ, ತಿಂದಿರ ಚೆನ್ನಾಗಿದೆ ಅಲ್ಲ?
ಇದಕ್ಕೆ ರೆಡ್ ಫುಡ್ ಇದ್ರೆ ಅಮ್ಮಿನೂ ಸಕ್ಕತ್ತಾಗಿರೋದು ಕಣಮ್ಮಿ.
ಮಮ್ಮಿ, ರೆಡ್ ಪುಡಿ ಮಾಡಿಲ್ವಾ?
ಈ ಕೊಬ್ಬರ ಕೊಬ್ಬರ ನೆಯ್ಯಿ
ನಾನು ತಗೋಬತ್ತೀನಿ ಕೊಬ್ಬರ ಸುಮ್ಮನೆ. ರೆಡ್ ಪುಡಿ ಇಲ್ಲ ಅಂದ್ರೆ ವಡಪಾವನೇ ಇಲ್ಲ.
ತಗೊಂಬ ಹೋಗು.
ಫ್ರೆಂಡ್ಸ್ ಬನ್ನಿ, ವಡಪಾವ್ನ ಫಸ್ಟು ಎಂಜಾಯ್ ಮಾಡೋಣ, ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ಹಾಂ ಮಾಡಿ,
ಏನದು?
ಇದು ಪುಡಿ ಸ್ವಲ್ಪನೇ ಕೊಟ್ಟಿದ್ದೀನಿ, ಚೆನ್ನಾಗಿದೆಯಲ್ಲ?
ಚೆನ್ನಾಗಿ.
ನಂದು ಹೇಗಿದೆ ವಡಾಪಾವ್?
ರಂಗಾರ ಇದ್ರ ಪುಡಿನೇ ಇಲ್ಲ, ಅದಕ್ಕೆ ಹೆಂಗೈತೆ.
ವಡಾಪಾವ್ ಹೇಗಿದೆ
ಇದು ಸೂಪರ್ ರಂಗ.
ಮಮ್ಮಿ? ತಿನ್ನಮ್ಮಿ ನೀನು ಬೇಗ ವಡಾಪಾವ್ ಒಂದು ಬೈಟ್ ತಗೊಳಮ್ಮಿ. ನಂದು ತಗೋಬೇಡ ನೀನು, ಅಲ್ಲಿ ಎದ್ಬಿಟ್ಟು ತಗೊಳ್ಳೆ.
ನೀನ್ ಜಾಸ್ತಿ ತಿನ್ಬಾರ್ದು ಕಣೆ.
ಚೆನ್ನಾಗಿದ್ಯಾ ಅಮ್ಮಿ? ಸೂಪರ್ ಆಗಿದೆಯಾ? ನೀನು ಹಿಂಗೆ ಹಿಂಗೆ ಮಾಡ್ದಲ್ಲ, ತಲೆ ಆಡ್ಸಲ್ಲ, ಯಾಕೆ ಚೆನ್ನಾಗಿಲ್ವಾ ಅಂತ ಅನ್ಕೊಂಡೆ. ಫ್ರೆಂಡ್ಸ್, ಇದು ನೋಡಿ, ಇದು ನನ್ನ ಬ್ರೇಕ್ಫಾಸ್ಟು. 2 ವಡಾಪಾವ್ ಹಾಗೂ 2 ದೋಸೆ.
ನೀವು ಅನ್ಕೊಂಡಿರ್ಬೋದು Lachu ಯಾಕೆ ವಡಪಾವ್ ಥರ ಇದ್ದಾಳೆ ಅಂತ.
ನಂದು ಎಷ್ಟು ಅಂತ ಹೇಳ್ತೀನಿ ನೋಡಿ.
ತಿಂದು ತಿಂದಿರೋ ವಡಪಾವ್.
ಏ ಇಲ್ಲ, ನಾನು ಅಷ್ಟೊಂದು ತಿನ್ನಲ್ಲ, ನಮ್ಮ ಅದು ಕೊಟ್ಟವ್ರೆ ತಿನ್ನು ಅಂತ. ಇವಾಗ ನಾನು ಟೇಸ್ಟ್ ಮಾಡ್ತೀನಿ ರೀ. ನಂದು ನೀನು ಇಟ್ಕೊಳ್ಳೆ, ನೀನು ಸ್ವಲ್ಪ ದೂರ ಹೋಗಿ.
ಸ್ವಲ್ಪ ದೂರ ಕುತ್ಕೋ, ಇಷ್ಟತ್ತೆ ಕುತ್ಕೋಬೇಡ, ಸ್ವಲ್ಪ
ಲೈಟರು ಹಾಗಾಗಿ ಗೊತ್ತು, ನಾನು ಕತ್ತಲು ಕಾಣ್ತಿಲ್ಲ.
ತಿನ್ನಿ ಬೇಗ.
Friends, first bite of vada pav.
ಅದು ವಡಪಾವ್ ಥರ ಬಾಯಿ ತೆಗಿತಾವಳೆ. ಬೇಗ ರಿವ್ಯೂ ಕೊಡು, ಅಲ್ಲಿ ನಾನು ತಿನ್ಬೇಕು.
ಸಕ್ಕತ್ತಾಗಿದೆ, ತುಂಬಾ ಟೇಸ್ಟಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ ಹಾಗೂ ಕಾಮೆಂಟ್ ಮಾಡಿ ತಿಳಿಸಿ. ತುಂಬಾ ಈಸಿ ಮಾಡೋಕ್ಕೆ ಹಾಗೂ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ.
ಚಳಿಗೆ ಚೆನ್ನಾಗಿರುತ್ತೆ ವಡಪಾವ್ ತಿನ್ನೋಕ್ಕೆ.
ಹಾಯ್ ಫ್ರೆಂಡ್ಸ್, ಆ್ಯಂಡ್ ಇವತ್ತು ಬಂದು ನೆಕ್ಸ್ಟ್ ಡೇ, ಅಂದರೆ ಸಂಕ್ರಾಂತಿ ಹಬ್ಬದ ದಿನದ ವ್ಲಾಗ್ ಫ್ರೆಂಡ್ಸ್. ನೋಡ್ಬೋದು, ನಾನು ನನ್ನ ಗಂಡ ಹಾಗೂ ನನ್ನ ಮಗುಗೊಂದು ಸ್ವಲ್ಪ ಹೊಸ ಬಟ್ಟೆನೇ ಹಾಕಿದ್ದೀನಿ. ಬಟ್ ನಾನು ನನ್ನ ಗಂಡ ಹಳೆಯ ಬಟ್ಟೆ ಹಾಕೊಂಡು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಸೊ ಯಾಕಪ್ಪ ಸಂಕ್ರಾಂತಿ ಹಬ್ಬದ ದಿವಸ ಹಳೆ ಬಟ್ಟೆ ಹಾಕೊಂಡಿದ್ದೀಯಾ, ಅಷ್ಟೊಂದು ಹೊಸ ಬಟ್ಟೆ ತೊಗೊಂಡಿದ್ದಲ್ಲ ನಿನಗೆ ನಿನ್ನ ಮಗುಗೆಲ್ಲ, ನೀವು ಅನ್ಕೋತಿರ್ಬೋದು ಒಂದಷ್ಟು ದುಡ್ಡು ತೊಗೊಂಡು. ಯಾಕೆ ಅಂತ ಅಂದರೆ ನಮ್ಮ ಮನೇಲಿ ಅಂದರೆ ಅತ್ತೆ ಮನೇಲಿ ಹಬ್ಬ ಮಾಡೋದೇ ಇಲ್ವಂತೆ, ನಂಗೆ ಅದು ಗೊತ್ತೇ ಇಲ್ಲ. ಅಂದರೆ ಲಾಸ್ಟ್ ವೀಕ್ ಅಂದರೆ ಒಂದು ಮಗು ಆಗಿತ್ತು, ಸೊ ಅದು ಬಾಂಟಿ ಸೂತ್ಕ ಅಂತ ಹೇಳಿದ್ರು. ನನಗೆ ಅದು ನಮಗೆ ಬೀಳುತ್ತೆ, ನಂಗೆ ನಿಜವಾಗ್ಲೂ ಐಡಿಯಾನೂ ಇರಲಿಲ್ಲ. ಅದಾದಮೇಲೆ ಒಬ್ಬರು ತಾತ ತೀರೋಗಿದ್ದಾರೆ, ಸರಿನಾ? ಅಂದರೆ ನಮ್ಮ ಅತ್ತೆ ಹೇಳಿದ್ರು ನಾವು ಈ ವರ್ಷ ಹಬ್ಬ ಮಾಡ್ತೀವಿ ಅಂತ, ಬಟ್ ಅದು ಫೆಬ್ರವರಿಯಿಂದ <laughs> ಮಾಡ್ತೀವಿ ಅಂತ ಹೇಳಿದರು. ಇವಾಗ ಜನ್ವರಿ ತನಕ ಯಾವ ಹಬ್ಬನೂ ಇಲ್ಲ ಅಂತ ಹೇಳಿದ್ರು. ಸರಿ ಆಯಿತು, ಇನ್ನೇನು ಮಾಡೋದು ಅಂತ ಅಂದ್ಕೊಂಡು ಬೆಳಗ್ಗೆನೇ ಸ್ನಾನ ಆಗಿತ್ತು ಬೇಗನೆ, ನಂದು ಮಗುದು ಹಾಗೂ ಅರುಣ್ ಅವ್ರದ್ದು. ಸರಿ ಆಯಿತು ಅಂದ್ಕೊಂಡು ದೇವಸ್ಥಾನಕ್ಕೆ ಬಂದ್ವಿ. ದೇವ್ರ ದರ್ಶನ ಆಗಿ ಪ್ರಸಾದ ಎಲ್ಲ ತಿನ್ಕೊಂಡು ಮತ್ತೆ ಇವಾಗ ಮನೆಗೆ ಹೊರಟಿದ್ದೀನಿ ಪ್ರಸಾದ ತಗೊಂಡು. ಮಮ್ಮಿ ಕೂಡ ಫೋನ್ ಮಾಡಿದರು, ಅಲ್ಲಿ ಹಬ್ಬ ಮಾಡಿಲ್ಲ ಅಂದರೆ ಇಲ್ಲೇ ಬನ್ನಿ, ಇಲ್ಲೇ ಬೇಕಾದ್ರೆ ಅಂದರೆ ಅದೇ ಮಾಮೂಲಿ ಖಾರ ಪೊಂಗಲ್ ಸಿಹಿ ಪೊಂಗಲ್ ಎಲ್ಲ ಮಾಡಿದ್ದೀನಿ, ಊಟ ಮಾಡ್ಕೊಂಡು ಹೋಗಿವ್ರಂತೆ ಅಂತಂದರು. ನಮ್ಮ ಅತ್ತೆನೆಲ್ಲ ಕರೆದ್ವಿ, ನಮ್ಮ ಅತ್ತೆಗೆ ಬರೋಕ್ಕೆ ಆಸೆ ಇತ್ತು, ಬಟ್ ಏನಪ್ಪ ಅಂದರೆ ಅವ್ರಿಗೂ ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಅಂದ್ಕೊಂಡು ನೀವು ಹೋಗ್ಬಿಟ್ಟು ಬನ್ರಮ್ಮ ಅಂದ್ಕೊಂಡು ನಾನು ಒಂದು 2 ಅವರ್ಗೆ ಹೋಗಿದ್ದೆ ಅಷ್ಟೇ ಫ್ರೆಂಡ್ಸ್, ಜಾಸ್ತಿ ಟೈಮ್ಗೂ ಹೋಗಿಲ್ಲ. ಹೋದೆ, ಮುಖ ತೋರಿಸ್ದೆ, ಊಟ ಮಾಡಿದೆ, ಬಂದೆ ಅಷ್ಟೇ. ಸೊ ಅದೇ ಒಂದು ಬೇಜಾರಾಯ್ತು ನನಗೆ, ಹಬ್ಬ ಸೆಲೆಬ್ರೇಟ್ ಮಾಡಲೇ ಇಲ್ವಲ್ಲಪ್ಪ ಅಂತ ಅಂದ್ಕೊಂಡು. ನಂಗೆ ಇದು ಫಸ್ಟೇ ಗೊತ್ತಿಲ್ಲ, ನಿಜವೂ ಬಟ್ಟೆನೇ ತೊಗೋತಾ ಇರಲಿಲ್ಲ ಅನ್ಕೋತೀನಿ ನಾನು. ಏನೋ ಬಿಡಿ, ಏನೂ ಮಾಡೋಕ್ಕಾಗಲ್ಲ. ಸೊ ಅಷ್ಟೇ ಫ್ರೆಂಡ್ಸ್, ನಿಮ್ಮ ಹಬ್ಬ ಯಾವ ಥರ ಆಯಿತು, ಯಾವ ಥರ ಆಚರಿಸ್ತೀರಿ ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಆ್ಯಂಡ್ ನನಗೆ ಮಂಡಿ ಕಾಲು ತುಂಬ ತುಂಬ ತುಂಬಾ ನೋವು ಇತ್ತು, ಅದಕ್ಕೆ ನಂಗೆ ಕರೆಕ್ಟಾಗಿ ಕೂತ್ಕೊಳ್ಳೋಕ್ಕೆ ಹಾಗೂ ಅಂದರೆ ಕುತ್ಕೊಂಡ್ರೆ ನಿಲ್ಲಕ್ಕಾಗಲ್ಲ, ಸ್ವಲ್ಪ ನಡೆಯೋಕ್ಕೂ ಕಷ್ಟ ಆಗ್ತಾಯಿತ್ತು, ಮಂಡಿಕಾಲು ಒಂದಷ್ಟು ನೋವು ಇತ್ತು. ಸೊ ಅಷ್ಟೇ ಫ್ರೆಂಡ್ಸ್, ನಿಮ್ಮ ಹಬ್ಬ ಯಾವ ಥರ ಮಾಡಿದ್ರಿ, ಎಲ್ಲಿಗೆ ಹೋಗಿದ್ರಿ, ಹಬ್ಬಕ್ಕೆ ಯಾರೆಲ್ಲ ಮನೆಗೆ ಬಂದಿದ್ರು, ಯಾವ ಥರ ಟೈಮ್ ಸ್ಪೆಂಡ್ ಮಾಡಿದ್ರಿ ಅಂತ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ನನ್ನ ಈ ವ್ಲಾಗ್ ನಿಮಗೆ ಒಂದು ಸ್ವಲ್ಪ ಸ್ವಲ್ಪ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಇನ್ನು ಮುಂದೆ ಯಾವ ಥರ ವ್ಲಾಗ್ಸ್ ಮಾಡಬೇಕು ಅಂತಲೂ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಸೊ ಬೈ ಫ್ರೆಂಡ್ಸ್, ಎಲ್ರಿಗೂ ಒಳ್ಳೇದಾಗಲಿ ಹಾಗೂ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಬಾಯ್ ಬಾಯ್.